ಯಾಕ್ರೋ ಸುಮ್ನೆ ಬಾಯಿ ಮುಚ್ಕೊಂಡ್ ಬರ್ತಿದ್ದೀರಾ? ಏನಾಯ್ತು? ಓ, ನಿನ್ನೆ ನಾನ್ ಬೈದೆ ಅಂತ ಬೇಜಾರ್ ಮಾಡ್ಕೊಂಡಿದ್ದೀರಾ?
ಹ್ಮ್ ಹೌದು, ಒಂದು ವಾರ ನಿನ್ ಜೊತೆ ಮಾತಾಡ್ಬಾರ್ದಂತ ನಾವಿಬ್ರು ಡಿಸೈಡ್ ಮಾಡಿದೀವಿ.
ನಾನು ಸುಮ್ಮನೆ ಇರೋ ಅಂತ ನಿಂಗೆ ಅವಾಗ್ಲೇ ಹೇಳಿದ್ನಲ್ಲ. ಈ ಅಕ್ಕನಿಗೆ ನಾವ್ ಎಷ್ಟೇ ಹೇಳಿದ್ರು ವೇಸ್ಟು. ಒಂದಾದ್ರೂ ಕೇಳಿಸ್ಕೊತಾರ? ಇಲ್ಲ. ಅದೇ ಬೇರೆ ಯಾರಾದ್ರೂ ಹೇಳಿದ್ರೆ ಚಾಚು ತಪ್ಪದೆ ಕೇಳಿಸ್ಕೊತಾರೆ.
ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ. ನಿನ್ನೆ ನಿನ್ನೆಗೆ ಮುಗ್ದೋಯ್ತು. ಅದ್ರ ಆಯಸ್ಸು ರಾತ್ರಿ ಮಲ್ಗೋವರೆಗೂ ಅಷ್ಟೇ. ಬೆಳಿಗ್ಗೆ ಎದ್ವಾ ಹೊಸ ವಿಷಯದ ಕಡೆ ಗಮನ ಕೊಡ್ಬೇಕು.
ಅಂದ್ರೆ ಆವಿಂದ ಆವಾಗ್ಲೇ ಎಲ್ಲ ಸುಧಾದ್ ಬಿಡ್ಬೇಕಾ? ಹೇಳಿದ್ದೆಲ್ಲ ಸುದ್ಬೋದು, ಅದ್ರ ತಲೆ ಒಳಗದ ಹುಳ ಇರುತ್ತಲ್ವಾ, ಅದನ್ನ ಹೇಗ್ ಸುದೋದು?
ಅದೇ ಮತ್ತೆ ನಮ್ಗೆ ಪುರಾಣ ಕಥೆಗಳು ಬೇಡ. ನಿನ್ನೆ ನೀನು ಯಾರ್ದೋ ಮಾತನ್ನ ಕೇಳಿಸ್ಕೊಂಡು ನಮ್ಗೆ ಯಾಕೆ ಬೈದಿದ್ದು? ನಾವಾಗಿದ್ದಕ್ಕೆ ಸುಮ್ಮನೆ ಇದೀವಿ, ಅದೇ ಬೇರೆಯವ್ರಾಗಿದ್ರೆ ಮನೆಗೆ ಹೋಗಿ ಹೇಳಿರೋರು.
ಈಗ ಏನ್ ಕಾಲ ಮಿಂಚಿಲ್ಲ, ಹೋಗ್ ಹೇಳಿ. ಯಾರ್ ಬೇಡ ಅಂದವ್ರು? ನೋಡಿ, ನಂಗೆ ಎದುರ್ ಕಡೆನೆ ಮಾತಾಡಿ ಅಭ್ಯಾಸ ಇರೋದು, ಹಿಂದ್ಗಡೆ ಮಾತಾಡಿ ಅಭ್ಯಾಸ ಇಲ್ಲ. ಅದೇನೇ ಇದ್ರು ನಿಮ್ಮಿಬ್ರು ನೋಡಿ ಕಲಿಬೇಕು.
ಏನೋ ಇದು, ಅಕ್ಕಂಗೆ ಹೆಂಗ್ ಗೊತ್ತಾಯ್ತು ನಾವು ಹಿಂದಿಂದ ಮಾತಾಡೋದು? ಏ, ಆ ಗುಲಾಬಿನ ಎಲ್ಲಿರ್ತಾನೋ?
ಅದಕ್ಕೆ ನಾನು ಹೇಳಿದ್ದು ಅಕ್ಕನ ಬೈಯೋ ಥರ ಮಾಡಿ ಹೊಗಳು ಅಂತ. ನೀನು ಜಾಸ್ತಿ ಬೈದಿದ್ದು. ಗುಲಾಬಿ ಒಳ್ಳೆಯವಳು ಅದ್ನಲ್ಲ, ಈಗ ಗೊತ್ತಾಯ್ತ ಅವಳು ಮುಳ್ಳು ಅಂತ.
ಹಾ ಹಾ ಹಾ, ನೋಡಿದ್ರಾ? ನಿಮ್ ಬಡಕ್ ಬಂದಾಗ ತೆಪ್ಪಗ್ ನಿಲ್ತೀರಾ. ಅದಕ್ಕೆ ಹೇಳೋದು, ತಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅಂತ. ಇಲ್ಲಿ ಡೀಸೆಂಟ್ ಆಗಿರೋದು, ಅಲ್ಲಿ ಅಕ್ಕಂಗ್ ಬೈತೀರಲ್ಲ.
ನೀನು ನಮ್ ಬಗ್ಗೆ ಮನೆಯಲ್ಲಿ ಏತ ಜೊತೆ ಹೇಳಿದ್ರೆ ನಮಗ್ ಬೇಜಾರಾಗಲ್ವಾ? ಓ, ಯಾರು ಹೇಳಿದ್ರು ಇದನ್ನೆಲ್ಲ ನಿಂಗೆ? ಗುಲಾಬಿನಾ?
ಆ ಗುಲಾಬಿ ಏನ್ ಸಾಮಾನ್ಯದವಳಲ್ಲ. ಫಸ್ಟ್ ನಿನ್ನನ್ನ ಬೈದ್ಲು, ಆಮೇಲೆ ಹೊಗಳಿದ್ಲು.
ನನಗ್ ಗೊತ್ತು ಕಣ್ರು, ಎಲ್ಲಿ ಕೀ ಕೊಡ್ಬೇಕು, ಯಾವಾಗ ಯಾರ್ಗೆ ಹೇಗೆ ಬಾಣ ಬಿಡ್ಬೇಕು ಅಂತ ನಿಮಗ್ ಗೊತ್ತಾಯ್ತಲ್ಲ, ಸಾಕು. ಇನ್ಮೇಲೆ ನೀವಿಬ್ರು ನೆಟ್ಟಗಿರಿ. ಗುಲಾಬಿ ಹೇಳುದ್ಲೋ ಪಲಾಬಿ ಹೇಳುದ್ಲೋ ಅದೆಲ್ಲ ನಿಮಗ್ ಬೇಕಾಗಿಲ್ಲ. ಏನ್ ನನ್ ಮುಖ ನೋಡ್ತಿದ್ದೀರಾ? ಬನ್ನಿ ಹೋಗೋಣ.
ಜಕ್ಷು, ನೀನು ಹಿಂಗೆ ನೋಡ್ಬೋದು ಕಣೋ, ಎದುರು ನೋಡ್ಬೋದಲ್ವಾ? ಕ್ಯಾಮ್ರಾ ಎಲ್ಲಿರೋದು? ಕ್ಯಾಮ್ರಾ ಅಷ್ಟು ಮಾತ್ರ ಇರುತ್ತೆ, ಉಳ್ದ ಎಲ್ಲಾ ಕಡೆನೂ ನೋಡ್ಬೋದು. ಹಿಂಗೆ ಯಾರಾದ್ರೂ ರೋಡಲ್ಲಿ ಬರ್ತಾರೆ, ಹಿಂಗ್ ನೋಡು, ಕ್ಯಾಮ್ರಾ ಒಂದು ನೋಡ್ಬೇಡ, ಬೇರೆ ಎಲ್ಲಾ ಕಡೆ ನೋಡ್ಬೋದಲ್ವಾ? ನಾನು ನೋಡು, ಸುಮ್ಮನಿರಂತ ಆಗ್ಲೇ ಹೇಳಿದ್ನಲ್ಲ ನಿಂಗೆ.
ಸುಮ್ಮನಿರುವಂತ ಹಾಗೆ ಹೇಳಿದ್ನಲ್ಲ ನಿಂಗೆ.
ನಾವೇನೇ ಹೇಳಿದ್ರು ಈ ಅಕ್ಕಂಗೆ ವೇಸ್ಟು.
ನಾವೇನೇ ಹೇಳಿದ್ರು ಈ ಅಕ್ಕಂಗೆ ವೇಸ್ಟ್,
ಮತ್ತೆ ಅಕ್ಕಂಗೆ ವೇಸ್ಟು ಅವಳಿಗೆ ಹೇಳು, ಯಾಕಂಗೆ ವೇಸ್ಟು.
ಈ ಅಕ್ಕಂಗೆ ವೇಸ್ಟು.
ಒಂದ್ ಮಾತಾದ್ರೂ ಕೇಳಿಸ್ಕೊತಾರ ಅವಳಿಗೆನೆ?
ಒಂದ್ ಮಾತಾದ್ರೂ ಕೇಳಿಸ್ಕೊತಾರ?
ಇಲ್ಲ.
ಇಲ್ಲ.
ಬೇರೆ ಯಾರಾದ್ರೂ ಹೇಳಿದ್ರೆ ಚಾಚು ತಪ್ಪು ಚಾಚು ತಪ್ಪದೆ ಕೇಳ್ತಾರೆ.
ಬೇರೆ ಯಾರಾದ್ರೂ ಹೇಳಿದ್ರೆ ಚಾಚು ತಪ್ಪದೆ ಕೇಳ್ತಾರೆ.
ಹಾ, ಸುಮ್ನಿರಂತ ಆಗ್ಲೇ ಹೇಳಿ, ನಿನಗೆ ಸುಮ್ನಿರಂತ ಆಗ್ಲೇ ಹೇಳಿದ್ನಲ್ಲ. ಒಂದ್ಸರಿ ಮಾನಿಟರ್ ಮಾಡಿ ಇಬ್ರು.
ನನ್ನ
ಹ್ಞೂ ಹೌದು, ನಾವ್ ಯಾರು ಒಂದು ವಾರ ನಿಮ್ಮ ಹತ್ರ ಮಾತಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ.
ಹ್ಮ್ ಹೌದು. ನಾವು ಯಾರು ಒಂದು ನಾವು ಯಾರು ಒಂದು ವಾರ ನಿನ್ನ ಹತ್ರ ಮಾತಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ.
ಕಣ್ಣು ನೋಡ್ಕೊಂಡು ಹೇಳು, ನೋಡ್ತಾ ಇರೋ, ಕೈ ಬಿಡು, ಆಕ್ಷನ್. ಹ್ಞೂ ಹೌದು, ನಿಂದೆ ಆಕ್ಷನ್.
ಹ್ಮ್ ಹೌದು, ನಾವು ಯಾರು ಒಂದು ವಾರ ನಿನ್ನ ಹತ್ರ ಮಾತಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ.
ನಾನು ಅವಾಗಲೇ ಹೇಳಿದ್ನಲ್ಲ, ನೀನು ಸುಮ್ಮನೆ ಇರು ಅಂತ ಅವಾಗ್ಲೇ ಅವಾಗ್ಲೇ ಹೇಳಿದ್ನಲ್ಲ.
ಸುಮ್ಮನೆ ಇರೋದ ನಿಂಗೆ ಅವಾಗ್ಲೇ ಹೇಳದ್ನಲ್ಲ. ಹ್ಮ್ ಮೂಮೆಂಟ್ ಮೂಮೆಂಟ್ ಹೇಳು ಫಸ್ಟ್ ನಿಂದು. ಹೌದು, ನಾವ್ ಯಾರು ಇನ್ಮೇಲೆ ಒಂದ್ ವಾರ ನಾವ್ ಯಾರು ಒಂದ್ ವಾರ ಮಾತಾಡ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ. ಹೌದು, ಆಕ್ಷನ್.
ಹೌದು, ನಾವ್ ಯಾರು ಇನ್ಮೇಲೆ ನಿನ್ನ ಅಂತ ಡಿಸೈಡ್ ಮಾಡಿದ್ದೀವಿ.
ನಾನು ಸುಮ್ಮನೆ ಇರು ಅಂತ ನಿನ್ನ ಆವಾಗ್ಲೇ ಹೇಳಿದ್ನಲ್ಲ. ಇವಾಗ ನಿನ್ಗೆ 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 ನಿನ್ಗೆ
ನಿನ್ನ ಇಲ್ಲ ಇದ್ದು ತಪ್ಪೆ. ಹಾ, ನಾ ಇನ್ಮೇಲೆ ಒಂದ್ ವಾರ ನಿಮ್ ಜೊತೆ ಮಾತಾಡ್ಬಾರ್ದು ಅಂತ. ಹೌದು, ಹ್ಞೂ ಹೌದು, ಒಂದ್ ವಾರ ನಿನ್ ಜೊತೆ ಎರಡು ಸ್ಟೆಪ್ ಆದ್ಮೇಲೆ ಆಕ್ಷನ್.
ಹ್ಮ್ ಹೌದು, ಇನ್ಮೇಲೆ ಯಾರು
ಒಂದ್ ವಾರ ಕಾಣೋ,
ನಂಗೆ ಇನ್ಮೇಲೆ ಅಂತ ಬರ್ತಾ ಇದ್ದ.
ನೀನು ನಿಂದನ್ನೇ ಸಾಧಿಸ್ಬಿಟ್ರೆ ನಾನು ಹೇಳಿದ್ದು ತಲೆಗೆ ಹಾಕೋ. ಅದು ಇರೇಸ್ ಮಾಡು. ಒಂದ್ ಅದು ಇನ್ಮೇಲೆ ಏನಾದ್ರು ಡಿಲೀಟ್ ಮಾಡ್ಬೇಕು ಮನ್ಸಿಂದ. ಅಲ್ಲಿ ಇಲ್ಲಿ ನೋಡಿದ್ರೆ ಡಿಲೀಟ್ ಆಗಲ್ಲ. ಒಂದ್ ವಾರ ಅನ್ನೋದನ್ನ ಫಿಕ್ಸ್ ಮಾಡ್ಕೋ. ಹ್ಞೂ ಹೌದು, ಹೇಳ್ಕೊ.
ಸುಮ್ಮನೆ ಇರು ಅಂತ ನಿನ್ಗೆ ಯಾವಾಗಲೂ ಹೇಳ್ತಾರೆ.
ಹ್ಮ್ ಹೌದು,
ಒಂದ್ ವಾರ ಕಣ್ಣು
ಒಂದ್ ವಾರ.
ನಾನು ಯಾವಾಗಲೂ ನೀನು ಸುಮ್ಮನೆ ಇರು ಅಂತ
ನೋಡಲ್ಲಿ, ನಿನ್ ಜೊತೆ ಮಾತಾಡ್ಬಾರ್ದು ಅಂತ
ಅವಾಗ ನಿನ್ಗೆ ಅವಾಗಲೇ ನಿನ್ಗೆ
ಹ್ಮ್ ಹೌದು.
ಕೈ ಆಕ್ಷನ್ ಮಾಡು. ಒಂದ್ ವಾರ ನಿನ್ ಜೊತೆ ಇಲ್ಲ, ನಿಂಗೆ ಬರಲ್ಲ ಆಕ್ಷನ್.
ಹ್ಮ್ ಹಾ
ಕಣ್ಣು ನೋಡಲ್ಲಿ, ಕಣ್ಣು ನೋಡೋ.
ಹ್ಮ್ ಹೌದು. ಇಲ್ಲ ಹ್ಮ್ ಹೌದು. ಒಂದು ಹ್ಮ್ ಹ್ಮ್ ಹೌದು, ಒಂದ್ ವಾರ ನಿನ್ ಜೊತೆ ಯಾರು ಬಾ.
ಒಂದ್ ವಾರ ಯಾರು ಇಲ್ಲಿ ಏನೇನೋ ಹೇಳ್ಬೇಡ ಜಕ್ಷು, ಸ್ವಲ್ಪ ಕೂಲ್. ಕಣ್ಣು ನೋಡು ಫಸ್ಟ್. ಹ್ಞೂ ಹೌದು, ಕಣ್ಣು ನೋಡು.
ಹ್ಮ್ ಹ್ಮ್ ಹೌದು, ಒಂದು ವಾರ ನಿನ್ ಜೊತೆ ಮಾತಾಡ್ಬಾರ್ದು ಅಂತ ನಾವಿಬ್ರು ಡಿಸೈಡ್ ಮಾಡಿದ್ದೀವಿ.
ಒಂದು ವಾರ ನಿನ್ ಜೊತೆ ಮಾತಾಡ್ಬಾರ್ದು ಅಂತ ನಾವಿಬ್ರು ಡಿಸೈಡ್ ಮಾಡಿದ್ದೀವಿ. ಹ್ಞೂ ಹೌದು, ಕಣ್ಣು ನೋಡು.
ಹ್ಮ್ ಹೌದು, ಒಂದು ವಾರ ನಿನ್ ಜೊತೆ ಮಾತಾಡಲ್ಲ ಅಂತ ನಾವಿಬ್ರು ಡಿಸೈಡ್ ಮಾಡಿದ್ದೀವಿ.
ಒಂದು ವಾರ ನಿನ್ ಜೊತೆ ಮಾತಾಡಲ್ಲ ಅಂತ ನಾವಿಬ್ರು ಹೇಳ್ಕೊ.
ಹ್ಮ್ ಹೌದು.
ಹ್ಞೂ ಹೌದು, ಚೆನ್ನಾಗಿ ಹೇಳು. ಹ್ಞೂ ಹೌದು.
ಹ್ಮ್ ಹೌದು.
ಅಲ್ಲಿ ಇಲ್ಲಿ ನೋಡಿದ್ರೆ ಆಗಲ್ಲ, ಕಣ್ಣೇ ನೋಡ್ಬೇಕು.
ಹ್ಮ್ ಹೌದು, ಒಂದ್ ವಾರ ನಿನ್ ಜೊತೆ ಮಾತಾಡ್ಬಾರ್ದಂತ ನಾವಿಬ್ರು ಡಿಸೈಡ್ ಮಾಡಿದೀವಿ.
ಹ್ಮ್ ಅಷ್ಟೇ. ನೀನ್ ಕಾನ್ಸಂಟ್ರೇಷನ್ ಮಾಡ್ಬೇಕು, ಎಲ್ಲಾನು ಬರುತ್ತೆ.
ಇನ್ ಒಂದು ವಾರ
Ready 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 one more.
ನಿನ್ನೆ ನಿನ್ನೆಗೆ
ನೋಡು, ನಿನ್ನೆ ನಿನ್ನೆಗೆ ಅಂತ ಹಿಂಗಂತಿದ್ಯಾ? ನಿನ್ನೆ ನಿನ್ನೆಗೆ ಖುಷಿಯಾಗಿ ನಗಬೇಕು.
ನಿನ್ನೆ ನಿನ್ನೆಗೆ
ನೋಡು, ಮತ್ತೆ ಡೌನ್ ಆಯ್ತು ನಗು. ನಗು ಡೌನ್ ಆಗ್ಬಾರ್ದು ಲಾಸ್ಯ, ನಗ್ತಾ ನಗ್ತಾ ಹೇಳ್ಬೇಕು. ಅದೇ ಮೈನಸ್ ಪಾಯಿಂಟ್ ಆಗತ್ತೆ ಆಮೇಲೆ. ನಿನ್ನೆ ನಿನ್ನೆಗೆ ನಗ್ತಾ ಇದ್ದೀನಿ ನೋಡು.
ನಿನ್ನೆ ನಿನ್ನೆಗೆ ನಾಳೆ
ಹಾ, ವಾಪಸ್ ನಗ್ತಾ, ನಾಳೆ ನಾಳೆಗೆ ನಗ್ತಾ ನಗ್ತಾ ಎಂಜಾಯ್ ಮಾಡು.
ನಾಳೆ ನಾಳೆಗೆ
ಹಾ, ನಾಳೆಗೆ ನಾಳೆಗೆ ಒಳಗಡೆ ತಗೋ.
ನಾಳೆಗೆ
ಹಾ, ಆ ಥರ ಕಮ್ಮ ಅವತ್ತು ಆಕ್ಟಿಂಗ್ ಪೂರ್ತಿ ಮನಸ್ಸಿಂದ ಮಾಡ್ಬೇಕು, ಅವಾಗ ಬರುತ್ತೆ. ಇಂದು ನಮ್ಮದೇ
ಇಂದು ನಮ್ಮದೇ
ಚಿಂತೆ ಏತಕ್ಕೆ.
ಚಿಂತೆ ಏತಕೆ.
ಹಾ, ಅಷ್ಟೇ. ನಿನ್ನೆ ನಿನ್ನೆಗೆ
ನಿನ್ನೆ ನಿನ್ನೆಗೆ ನಾಳೆ
ನಾಳೆ ಮತ್ತೆ ನಕ್ಕೊಳ್ಳಿ, ನಾಳೆ ನಾಳೆ ಸ್ವಲ್ಪ ಎಂಜಾಯ್ ಮಾಡು, ಅವಾಗ ನಗು ಬರುತ್ತೆ.
ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ
ಅದು ನೋಡು, ನಾಳೆ ಹೆಂಗೆ ತಗೋತಾ ಇದೀಯಾ? ನಾಳೆ ನಾಳೆಗೆ ನಗ್ತಾ ನಗ್ದ ನಗ್ಬೇಕು ನಗ್ಬೇಕು, ನಗ್ತಾ ಇಲ್ಲ ನೀನು.
ನಾಳೆ ನಾಳೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಇಂದು ನಮ್ಮದೇ ಚಿಂತೆ ಏತಕೆ ಚಿಂತೆ ಏತಕೆ.
ಹಾ, ಇಂದು ನಮ್ಮದೇ ಖುಷಿಯಾಗಿ ಚಿಂತೆ ಏತಕ್ಕೆ ನಕ್ಕೊಂಡು ನಕ್ಕೊಂಡು. ಹಾ, ನೀನು ಹಲ್ಲು ಅದೆಲ್ಲ ಮುಂದಕ್ಕೆ ರಿಪೇರಿ ಮಾಡ್ಬೋದು, ಆಕ್ಟಿಂಗ್ ನ ಬಿಟ್ಕೊಡ್ಬೇಡ. ರೆಡಿ ಸರ್? ಎದ್ವಾ
ಬೆಳಿಗ್ಗೆ ಎದ್ವಾ
ಖುಷಿಯಾಗಿ ಬೆಳಿಗ್ಗೆ ಎದ್ವಾ ಹೊಸ ವಿಷಯದ ಕಡೆ ಗಮನ ಕೊಡ್ಬೇಕು.
ಬೆಳಿಗ್ಗೆ ಎದ್ವಾ ಹೊಸ ವಿಷಯದ ಕಡೆ ಗಮನ ಕೊಡ್ಬೇಕು.
ಆರಾಮಾಗಿ ಹೇಳು. ಅದ್ರ ಆಯಸ್ಸು ನಿನ್ನೆಗೆ ಮುಗ್ದೋಯ್ತು.
ಅದ್ರ ಆಯಸ್ಸು ನಿನ್ನೆಗೆ ಮುಗ್ದೋಯ್ತು.
ರಾತ್ರಿ ನಿದ್ದೆ ಮಾಡೋ ಅದ್ರ ಆಯಸ್ಸು ರಾತ್ರಿ ನಿದ್ದೆ ಮಾಡೋರ್ಗು ಅಷ್ಟೇ.
ಅದ್ರ ಆಯಸ್ಸು ರಾತ್ರಿ ನಿದ್ದೆ ಮಾಡೋವರೆಗೂ ಅಷ್ಟೇ.
ಬೆಳಿಗ್ಗೆ ಎದ್ವಾ
ಬೆಳಿಗ್ಗೆ ಎದ್ವಾ
ಹೊಸ ವಿಷಯದ ಕಡೆ ಗಮನ ಕೊಡ್ಬೇಕು.
ಹೊಸ ವಿಷಯದ ಕಡೆ ಗಮನ ಕೊಡ್ಬೇಕು.
ಹಾ, ಒಂದ್ಸರಿ ಸ್ಟಾರ್ಟಿಂಗ್ ಇಂದಾನೆ ಹೇಳು. ಒಳಗೆ ಹುಳ ಬಿಟ್ಕೊಂಡಿರ್ತೀವಲ್ಲ,
ತಲೆ ಒಗ್ಗದೆ ಹುಳ ಬಿಟ್ಕೊಂಡಿರ್ತೀವಲ್ವಾ, ಅದನ್ನ ಹೇಗ್ ಸುಡೋದು?
ಅದನ್ನೇ ಸುಡೋದು. ಕಣ್ಣು ನೋಡ್ಕೊಂಡು ಹೇಳು.
ಒಂದೆಲ್ಲ
ಹೇಳಿದನ್ನೆಲ್ಲ ಸುಡ್ಬೋದು,
ಹೇಳೋದನ್ನೆಲ್ಲ ಸುಡ್ಬಾರ್ದು, ಆದ್ರೆ
ಆದ್ರೆ ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ಲ,
ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ವಾ, ಅದನ್ನ ಹೇಗ್ ಸುಡೋದು?
ಅದನ್ನ ಹೇಗ್ ಸುಡೋದು? ಹಾ, ಹೇಳಿದ್ದನ್ನೆಲ್ಲ ಸುಡ್ಬೋದು,
ಹೇಳೋದನ್ನೆಲ್ಲ ಸುಡ್ಬಾರ್ದು, ಆದ್ರೆ
ಆದ್ರೆ ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ಲ,
ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ವಾ, ಅದನ್ನ ಹೇಗ್ ಸುಡೋದು?
ಅದನ್ನ ಹೇಗ್ ಸುಡೋದು? ಹಾ, ಕಣ್ಣು ನೋಡು, ಕಣ್ಣು ನೋಡ್ಬೇಕು.
ಹುಳ ಬಿಟ್ಕೊಂಡಿರ್ತೀವಲ್ವಾ ಅಂದ್ರೆ, ಆದ್ರೆ ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ವಾ, ಅದನ್ನ ಹೇಗ್ ಸುಡೋದು?
ಆದ್ರೆ ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ಲ, ಹಾ, ಅದನ್ನ ಹೇಗ್ ಸುಡೋದು? ಕೇಳು, ಕಣ್ಣು ನೋಡ್ಕೊಂಡು. ಹೇಳಿದ ಹೇಳಿದ್ದನ್ನೆಲ್ಲ ಸುಡ್ಬೋದು.
ಹೇಳೋದನ್ನೆಲ್ಲ ಸುಡ್ಬೋದು, ಆದ್ರೆ ತಲೆ ಒಳಗಡೆ ಹುಳ ಇರುತ್ತಲ್ವಾ, ಅದನ್ನ ಹೆಂಗ್ ಸುಡೋದು?
ಹುಳ, ಹಾ, ಸುಡ ಹುಳ ಬಿಟ್ಕೊಂಡಿರೋದು, ಬಿಟ್ಕೊಂಡಿರ್ತೀವಲ್ಲ, ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ಲ, ಬಿಟ್ಕೊಳ್ಳೋದಂದ್ರೆ ಹಿಂಗೆ ಬಿಟ್ಟು ಹಿಂಗೆ ಇಟ್ಟು ಬಿಟ್ಕೊಳ್ಳೋದು, ಬಿಟ್ಟು ಬಿಡುತ್ತೆ ಹೋಗುತ್ತೆ ಬೇರೆಯವ್ರ ತಲೆಯಲ್ಲಿ, ಹಿಂಗೆ ಬಿಡೋದು ಬೇರೆಯವ್ರ ತಲೆಯಲ್ಲಿ.
ಹುಳ ಬಿಟ್ಕೊಂಡಿರೋದು ಅದನ್ನ ಹೆಂಗ್ ಸುಡೋದು?
ರೆಡಿ? ಹೇಳಿದ್ದನ್ನೆಲ್ಲ ಸುಡ್ಬೋದು. ಆಕ್ಷನ್.
ಹೇಳೋದನ್ನೆಲ್ಲ ಸುಡ್ಬೋದು, ಆದ್ರೆ ತಲೆ ಒಳಗಡೆ ಹುಳ ಇರುತ್ತಲ್ವಾ, ಅದನ್ನ ಹೇಗ್ ಸುಡೋದು?
ಹುಳ ಗುಳ.
ಗುಳ ಅಂದ್ರೇನು?
ಹ್ಮ್
ಗುಲಾಬಿ. ಆದ್ರೆ ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ಲ,
ತಲೆ ಒಳಗಡೆ ಗುಲಾಬ್ ಇಟ್ಕೊಂಡಿರ್ತೀವಿ.
ಗುಳ ಅಲ್ಲ ಕಣೋ, ಹುಳ.
ಹುಳ.
ಹಾ, ಹೂ.
ಹೂ.
ಅಳ ಅಳ ದೊಡ್ಡಳ ಹುಳ. ಹುಳ ನಾಲ್ಗೆ ಮಡಿಚ್ಬೇಕು. ಹುಳ.
ಹುಳ.
ಳ ಅಳ ನಾಲ್ಗೆ ಮಡಿಚ್ಬೇಕು.
ಹುಳ.
ಹಾ, ಕರೆಕ್ಟ್ ಬರ್ತಾ ಇದೆಲ್ಲ ಅದೇ.
ನಂಗೆ ಅರ್ಥ ಇಲ್ಲ. ಹುಳ.
ಹಾ, ಪರವಾಗಿಲ್ಲ, ಇದೇಳು.
ಹುಳ.
ಹುಳ ಎಲ್ಲು, ಗುಳ ಎಲ್ ಬೇಡ, ಗುಳ ಅಂದ್ರೆ ಇಲ್ಲ. ಹೇಳಿದ್ದನ್ನೆಲ್ಲ ಸುಡ್ಬೋದು. ರೆಡಿ ರೆಡಿ ರೆಡಿ. ಅದ್ರ ತಲೆ ಒಳ ಹೇಳಿದ್ದೆಲ್ಲ ಸುಡ್ಬೋದು.
ಒಂದ್ ಡೈಲಾಗ್ ಏನು? ಹೇಳಿದ್ದೆಲ್ಲ ಸುಡ್ಬಾರ್ದು.
ಆ ಸುಡ್ಬೋದು,
ಹೇಳಿದ್ದೆಲ್ಲ ಸುಡ್ಬೋದು.
ಆದ್ರೆ ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ಲ,
ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀಯಲ್ವಾ?
ಬಿಡ್ತೀವಿ ಅದೇ ಅಲ್ಲೆಲ್ಲ ನೋಡ್ಬೇಡ. ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀವಲ್ಲ,
ತಲೆ ಒಳಗಡೆ ಹುಳ ಬಿಟ್ಕೊಂಡಿರ್ತೀಯಲ್ವಾ?
ಅದನ್ನ ಹೇಗ್ ಸುಡೋದು?
ಅದನ್ನ ಹೇಗ್ ಸುಡೋದು?
ಕಣ್ಣು ನೋಡು, ಇಲ್ಲಾಂದ್ರೆ ಒನ್ ಮೋರ್ ಆಗತ್ತಲ್ಲಿ. ಕಣ್ಣು ನೋಡು. ಹೇಳಿದ್ದೆಲ್ಲ ಸುಡ್ಬೋದು.
ಹೇಳಿದ್ದೆಲ್ಲ ಸುಡ್ಬಾರ್ದು.
ರೆಡಿ ರೆಡಿ ನೋಡ್ತಾ.
ಕೇಳಿಸ್ಕೊಂಡು
ನಿನ್ನ ಯಾವ್ದೋ ಮಾತ್ರ ಕೇಳಿಸ್ಕೊಂಡು ಯಾಕೆ ನಮಗೆ ಬೈದೆ?
ನಿನ್ನೆ ಯಾವ್ದು ಮಾತನ್ನ ಕೇಳಿಸ್ಕೊಂಡು ಯಾಕೆ ನಮ್ಮನ್ ಬೈದೆ?
ಯಾಕೆ ನಮ್ಮನ್ ಬೈದೆ? ಯಾಕೆ ನಮ್ಮನ್ ಬೈದೆ?
ಯಾಕೆ ನಮ್ಮನ್ ಬೈದೆ?
ನಾವಾಗಿದ್ದಕ್ಕೆ ಸುಮ್ಮನೆ ಇದೀವಿ ಇಬ್ರಲ್ಲಿ.
ನಾವಾಗಿದ್ದಕ್ಕೆ ಸುಮ್ಮನೆ ಇದೀವಿ.
ಬೇರೆ ಯಾರಾದ್ರೂ ಆಗಿದ್ರೆ ಮನೆಗೆ ಹೋಗಿ ಹೇಳಿರೋರು.
ಬೇರೆ ಯಾರಾದ್ರೂ ಹಾಕಿದ್ರೆ ಮನೆಗೆ ಹೋಗಿ ಹೇಳಿರೋರು.
ಬೇರೆ ಯಾರು ಆಗಿದ್ರಲ್ಲ, ಆಗಿದ್ರೆ ಹಾ
ಆಗಿದ್ರೆ ಮನೆಗೆ ಹೋಗಿ ಹೇಳಿರೋರು. ಅದೇ ಮತ್ತೆ ನಮ್ಗೆ ಪುರಾಣ ಕಥೆಗಳು ಬೇಡ.
ನಮ್ಗೆ ಹ್ಮ್
ನಿನ್ನೆ ನೀನು ಯಾವ್ದು ಮಾತನ್ನ ಕೇಳಿಸ್ಕೊಂಡು ನಮ್ಗೆ ಯಾಕೆ ಬೈದೆ?
ಹಾ ನಮ್ಗೆ ಆರಾಮ್ ತಗೋ, ನಮ್ಗೆ ಯಾಕೆ ಬೈದಿದ್ದು?
ನಮ್ಗೆ ಯಾಕೆ ಬೈದಿದ್ದು?
ಹಾ, ನಾವಾಗಿದ್ದಕ್ಕೆ ಸುಮ್ಮನೆ ಇದೀವಿ.
ನಾವಾಗಿದ್ದಕ್ಕೆ ಸುಮ್ಮನೆ ಇದೀವಿ. ಅದೇ ಬೇರೆ ಯಾರು ಆಗಿದ್ರೆ
ಅದು ಕಾನ್ಫಿಡೆಂಟ್ ಆಗಿ ಹೇಳು. ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಕಾನ್ಫಿಡೆಂಟ್ ಆಗಿ
ಬೇರೆ ಯಾರಾದ್ರೂ ಆಗಿದ್ರೆ ಮನೆಗೆ ಹೋಗಿ ಹೇಳಿರೋರು.
ಹೇಳಿರೋರು.
ಹೇಳಿರೋರು ಮನೆಗೆ ಹೋಗಿ ಹೇಳಿರೋರು.
ಹಾ, ಮನೆಗೆ ಹೋಗಿ ಹೇಳಿರೋರು.
ಮನೆಗೆ ಹೋಗಿ ಹೇಳಿರೋರು.
ಹ್ಮ್
ಹೋಗಿ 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 ಮನೆಗೆ ಹೋಗಿ ಹೇಳಿರೋರು.
ಹುಳ ನೋಡ್ಬೇಕು. ಏನೋ ಇದು, ಕಣ್ಣು ಮಾತ್ರ ಆ ಕಡೆ. ಹ್ಮ್ ಏನೋ ಇದು, ಅಕ್ಕಂಗೆ ನಾವು ಹಿಂದಿಂದ ಮಾತಾಡಿದ್ದು ಹೇಗ್ ಕೇಳಿಸ್ತು? ಅಕ್ಕಂಗೆ ನಾವು ಹಿಂದಿಂದ ಮಾತಾಡಿದ್ದು ಹೇಗ್ ಕೇಳಿಸ್ತು? ಸ್ವಲ್ಪ ಜೋರ್ ಮಾತಾಡು, ಏನ್ ಗೊತ್ತಾಗಲ್ಲ. ಟಿವಿಲಿ ಕ್ಲೋಸ್ ಅಪ್ ಈ ಕಡೆಯಿಂದೆಲ್ಲ ಇಡ್ತಾರೆ, ಸಜೆಷನ್ ಶಾರ್ಟ್ ಎಲ್ಲ. ನಿನ್ಗೇನು ನೀನ್ ಜೋರ್ ಮಾತಾಡ್ಬೋದು, ಇಲ್ಲಾಂದ್ರೆ ಆಡಿಯನ್ಸ್ಗೂ ಕೇಳಿಸಲ್ವಲ್ಲ. ಜೋರಾಗಿ ಮಾತಾಡ್ಬಿಟ್ಟ. ಹಾ, ಏನೋ ಇದು,
ಏನು ಇದು?
ಅಕ್ಕಂಗೆ ನಾವು ಹಿಂದ್ಗಡೆಯಿಂದ ಮಾತಾಡಿದ್ದು ಹೇಗ್ ಗೊತ್ತಾಯ್ತು?
ಅಕ್ಕಕ್ಕೆ ಅಕ್ಕಂಗೆ ನಾವು ಅಕ್ಕಂಗೆ ಹಿಂದಿನ ಹೆಂಗ್ ಗೊತ್ತಾಯ್ತು?
ಅಕ್ಕಂಗೆ ಹಿಂಗೆ ಕಣ್ಣು ನೋಡ್ಬೇಕು, ಕಣ್ಣು ಕಣ್ಣು ನೋಡು. ಹಾ ಹಾ ಸರಿಯಾಗಿ ಕ್ಲಿಯರ್ ಆಗಿ ಹೇಳು. ಅಕ್ಕಂಗೆ ನಾವು ಹಿಂದಿಂದ ಮಾತಾಡಿದ್ದು ಹೇಗ್ ಗೊತ್ತಾಯ್ತು?
ಅಕ್ಕಂಗೆ ನಾವು ಹಿಂದಿನ
ಕಣ್ಣು ನೋಡು ಜಕ್ಷು, ನೀವು ಫಸ್ಟ್ ನನ್ನನ್ನು ಅಬ್ಸರ್ವ್ ಮಾಡ್ಬೇಕು. ನೀನ್ ನನ್ನ ನೋಡಿದ್ರೇನೆ ಆಕ್ಟಿಂಗ್ ಮಾಡಕ್ಕಾಗೋದು. ನಾನು ಕಲಿಸ್ಕೊಡ್ತೀನಿ ನೋಡು. ಹಿಂಗಿತ್ತಲ್ಲ, ಹಾ ಏನೋ ಇದು, ನಾವು ಹಿಂದಿಂದ ಮಾತಾಡಿದ್ದು ಅಕ್ಕಂಗೆ ಹೆಂಗೋ ಗೊತ್ತಾಯ್ತು. ಕಣ್ಣು ಹಿಂಗ್ ನೋಡ್ಬೇಕು, ಹಿಂಗ್ ನೋಡ್ಬೇಕು. ಹ್ಮ್
ಏನೋ ಇದು,
ನಾವು ಹಿಂದಿಂದ ಮಾತಾಡಿದ್ದು
ನಾವು ಹಿಂದಿಂದ ಮಾತಾಡ್ತಿದ್ದು,
ಅಕ್ಕ ನೀನ್ ನೋಡ್ಬೇಕಲ್ವ ಹಿಂಗೆ ಹಿಂಗಿರ್ಬೇಕು ಫೇಸ್, ಹಿಂಗಲ್ಲ ಕಣ, ಹಿಂಗೆ
ನಾವು ಹಿಂದಿಂದ ಮಾತಾಡಿದ್ದು ಅಕ್ಕಂಗೆ ಹೆಂಗ್ ಕೇಳಿಸ್ತು?
ಫೇಸು ಹಿಂಗೆ ಹಿಂಗೆ
ಅಕ್ಕಂಗೆ ಹೆಂಗ್ ಕೇಳಿಸ್ತು?
ಹೆಂಗೋ ಗೊತ್ತಾಯ್ತು.
ಹೆಂಗೋ ಗೊತ್ತಾಯ್ತು.
ಕಣ್ಣು ನೋಡ್ಬೇಕು ಅಕ್ಕಂದು. ಹ್ಮ್ ಹಿಂಗೆ ತರ್ಬೇಡ, ಹಿಂಗೆ ತಾ, ಹಿಂಗೆ. ಹ್ಮ್ ಹಾ ಹಂಗೆ ಹಂಗೆ ಹತ್ರ.
ಸ್ವಲ್ಪ ಹಿಂಗ
ಹಾ ಸ್ವಲ್ಪ ಹಿಂಗೆ ಗೊತ್ ಹಾ ಹಿಂಗೆ ಈ ಪಕ್ಕದಲ್ಲಿ ಎಲ್ಲ ಹೇಳ್ಬೇಡ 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 ಅಂತ ಆ ಥರ.
ಅರ್ಥ ಹಿಂಗ.
ಹಾ ಹಾ ಏನೋ ಇದು, ನಾವು ಅಕ್ಕಂಗೆ ಹಿಂದಿಂದ ಮಾತಾಡಿದ್ದು ಹೆಂಗೋ ಗೊತ್ತಾಯ್ತು.
ನಮ್ ಡೈಲಾಗ್ ಏನು?
ಹಾ ಫಸ್ಟ್ ಅಕ್ಕನ್ ನೋಡ್ತಾ ಇರಿ.
ಗುಲಾಬ್
ನೀನು ಬಾಯಿ ಬಿಡ್ಬೇಕು ಪುಟ. ಈ ಕಡೆಯಿಂದ ಅವಳನ್ನು ನೋಡು.
ಗುಲಾಬಿ
ನೀನು ಸ್ವಲ್ಪ ಬಾಯಿ ಬಿಟ್ಟು ಓಪನ್ ನೋಡು. ಹಿಂಗ್ ಮಾಡಿದ್ರೆ ಬರಲ್ಲ, ಮಾಡಿದ್ರೆ ಬರಲ್ಲ. ನೀನೇ ಜಾಸ್ತಿ ಅಕ್ಕನ ಬಾಯಿ open up, open open voice ಮಾಡು.
ನೀನೇ ಜಾಸ್ತಿ ಅಕ್ಕನ ಬೈದಿದ್ದು,
ಬೈತಾ ಇದ್ದ ನೀನೇ ಜಾಸ್ತಿ ಅಕ್ಕನ ಬೈತಾ ಇದ್ದ. ಈ ಕಡೆ ಇದೆ ಕ್ಯಾಮ್ರಾ ಅಲ್ಲಿ ಇದೆಲ್ಲ, ಈ ಕಡೆ ನೀನೇ ಜಾಸ್ತಿ ನೀನೇ ಜಾಸ್ತಿ ಅಕ್ಕನ ಬೈತಾ ಇದ್ದಿದ್ದು.
ನೀನೇ ಜಾಸ್ತಿ ಅಕ್ಕನಿಗೆ ಬೈತಿ ಇದ್ದಿದ್ದು.
ಹಾ, ಹಿಂಗೆ ಹಿಡ್ಕೋಬೇಡ, ಬೈತಾ ಇದ್ದಿದ್ದು. ಹ್ಮ್ ಹೇ ಗುಲಾಬಿ ಒಳ್ಳೆಯವಳು ಅಂತ ಹೇಳ್ದೆ.
ಏ ಗುಲಾಬಿ ಹೇಳೋಣ ಅಂತ ಹೇಳಿದೆ,
ಹಾ, ಗೊತ್ತಾಯ್ತಾ ಅವಳು ಮುಳ್ಳು ಅಂತ?
ಗೊತ್ತಾಯ್ತು ಅವಳು ಮುಳ್ಳು ಅಂತ.
ಹಾ, ಆ ಥರ. ರೆಡಿ ಪುಟ, ಒನ್ ಮೋರ್ ಒನ್ ಮೋರ್ ತಿರುಗು.
ನನ್
ಗುಲಾಬಿನೂ ಹೇಳಿರ್ತಾಳೆ.
ಹಾ, ಗುಲಾಬಿ ಲೋ ಗುಲಾಬಿನೇ ಹೇಳಿರ್ತಾಳೆ. ಗುಲಾಬಿ ನಿನ್ಗೆ ಹೇಳದ್ನಲ್ಲ, ಏ ನೀನೇ ಹೇಳ್ದೆ ಗುಲಾಬಿ ಒಳ್ಳೆಯವಳು ಅಂತ. ಹ್ಮ್ ಈಗ ನೋಡು ಅವಳು ಮುಳ್ಳು. ಹ್ಮ್ ಹಿಂಗೆಲ್ಲ ಹೋಗ್ತಾ ಇರ್ಬೇಕು ನಿನ್ ರಿಯಾಕ್ಷನ್. ಒನ್ ಮೋರ್ ಮಾಡ್ತೀಯಾ? ಹಾ, ಮಾಡಲ್ಲ. ನೆಕ್ಸ್ಟ್ ಮಾಡ್ತೀಯಾ?
ಹ್ಮ್ ಹ್ಮ್
ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡ್ತೀಯಾ? ಹಾ, ಓಕೆ ಸರ್. ನೆಕ್ಸ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ನಿಮ್ ಪ್ಲೈನ್ ಗೊಂಬೆ ಥರ ಆಗತ್ತೆ. ಹಾ ಹಾ ಆಗತ್ತೆ, ಓಕೆನಾ?
ನೋಡಿದ್ರಾ, ನಿಮ್ಗುಡಕ್ ಬಂದಾಗ ತೆಪ್ಪಗ್ ನಿಂತ್ಕೊಂಡಿರ್ತೀರ. ಅದಕ್ಕೆ ಹೇಳೋದು, ತಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅಂತ. ಇಲ್ಲಿ ಡೀಸೆಂಟ್ ಆಗಿರೋದು, ಅಲ್ಲಿ ಅಕ್ಕನ್ಗೆ ಬೈಯೋದು.
ಅಷ್ಟು ರಿಯಾಕ್ಷನ್ ಹೋಗ್ಬೇಕು.
ಕಷ್ಟ,
ಹಾ, ಫುಲ್ ಅಷ್ಟು ಕೊಡ್ಬೇಕು, ಅವಾಗ್ಲೇ ಚೆನ್ನಾಗಿರೋದು.
ಅದ್ರ ಕಷ್ಟ.
ಅಷ್ಟೇನಿಲ್ಲ, ಅಷ್ಟು ಹಂಗಲ್ಲ ಮುಗ ಏನ್ ಹಿಂಗೆ ಹಾ ಸಿಕ್ಕಿಬಿದ್ದೆ ಅಲ್ಲ ತಪ್ಪು ಆ ಥರ.
ಈ ಈ ಈಸಿ ಅನ್ಕೊಂತೀನಿ.
ಹ್ಮ್ ಏನೋ ಇದು ಹಿಂಗೆ ಉಗಿತಿದ್ದಾಳೆ ಹಿಂಗೆ.
ಅಷ್ಟೇ ತ್ರೀ.
ರೆಡಿ ರೆಡಿ. ಇವಾಗ ಇಬ್ರು ಮಾತಾಡಿ ಫೈನಲ್ ಹತ್ರ ಇರಿ. ಸ್ವಲ್ಪ ಬಿಳಿ ಮಾಡು.
ಮತ್ತೆ ನಿನ್ ನಮ್ಮ ಬಗ್ಗೆ,
ಕಣ್ಣು ನೋಡು ಒಂದು
ಮತ್ತೆ ನಿನ್ ನನ್ ಬಗ್ಗೆ,
ಹಿಂಗೆಲ್ಲ ನೋಡ್ಬೇಡ, ಮಾಮ್ ಮನುಷ್ಯ ತರ ನೋಡು ಮಾಮೂಲಿ. ಅವಳು ಫಸ್ಟ್ ಅವಳ ಕಣ್ಣು ನೋಡು.
ಮತ್ತೆ ನಿನ್ ಮತ್ತೆ ನಿನ್ ನಮ್ಮ ಬಗ್ಗೆ, ನಮ್ ಬಗ್ಗೆ
ನಮ್ ಬಗ್ಗೆ ಕರೆಕ್ಟ್. ಮನೇಲಿ ಹೋಗಿ ಹೇಳಿದ್ರೆ ಎ ಟು ಝೆಡ್ ಮನೆಗೆ ಹೋಗಿ ಹೇಳಿದ್ರೆ
ಮನೆಗೆ ಹೋಗಿ ಏತು ಜದ್ದು ಮನೆಗೆ ಹೋಗಿ ಹೇಳಿದ್ರೆ ನಮ್ ನಮಗ್ ಬೇಜಾರಾಗಲ್ವಾ?
ನಮಗ್ ಬೇಜಾರಾಗಲ್ವಾ? ಅದಕ್ಕೆ ಬೈದಿದ್ದು.
ಅದಕ್ಕೆ ಬೈ ಗುಲಾಬಿ ಹೇಳಿದ, ಗುಲಾಬಿ ಹೇಳಿದ್ದ, ಗುಲಾಬಿ ಹೇಳಿ
ಕಣ್ಣು ನೋಡು, ನೀನ್ ಅಲ್ಲೆಲ್ಲ ನೋಡಿದ್ರೆ ಬರ ಕೈ ಬಿಡು. ಗುಲ ಗು ಹಿಂಗೆ ಏನದು ಗುಲಾಬಿ ಹೇಳದ್ಲ ಇದನ್ನೆಲ್ಲ?
ಗುಲಾಬಿ ಹೇಳಿದ,
ಕಣ್ಣು ನೋಡೋ ಜಕ್ಷು, ಎಲ್ಲೋ ನೋಡ್ತಿರ್ತೀಯ.
ಗುಲಾಬಿ ಹೇಳಿದ ಇದನ್ನೆಲ್ಲ
ಹಾ ಹೇಳು ಜಕ್ಷು. ಮತ್ತೆ ನೀನು ನನ್ ನಮ್ ಬಗ್ಗೆ ಎ ಟು ಝೆಡ್ ಗುಲಾಬಿನ ಅಲ್ಲಿ ಇಲ್ಲಿ ನೋಡ್ಬಾರ್ದು ಕಣೋ, ಟೈಮ್ ವೇಸ್ಟ್ ಆಗತ್ತೆ.
ಹೇಳಿದ್ದು ಗುಲಾಬಿನ. ಇದನ್ನೆಲ್ಲ ಇದನ್ನೆಲ್ಲ ಯಾರು ಹೇಳಿದ್ದು? ಗುಲಾಬಿನ?
ಹಾ, ಗುಲಾಬಿ ಏನ್ ಸಾಮಾನ್ಯದವಳಲ್ಲ ಇವಳು, ಇವಂದು.
ಗುಲಾಬಿ
ಗುಲಾಬಿ ಏನ್ ಸಾಮಾನ್ಯದವಳಲ್ಲ.
ಹಾ, ಅಲ್ಲಿ ನೋಡಿದ್ರೆ ನಿನ್ನ ಬೈದ್ಲು ಸ್ಟಾರ್ಟಿಂಗ್ ಅಲ್ಲಿ, ನಿನ್ನ ಅಲ್ಲಿ ನೋಡಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಿನ್ನ ಬೈದ್ಲು,
ಅಲ್ಲಿ ನೋಡಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಿನ್ನ ಬೈದ್ಲು, ಆಮೇಲೆ ಹೊಗಳಿದ್ಲು.
ಆಮೇಲೆ ಹೋಗ್ಬಿಡ್ಲು. ಹ್ಮ್
ಗುಲಾಬಿ ಏನ್ ಸಾಮಾನ್ಯದವಳಲ್ಲ. ಅಲ್ಲಿ ನೋಡಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬೈದ್ಲು, ನಿನ್ನ ಬೈದ್ಲು, ಆಮೇಲೆ ಚೆನ್ನಾಗಿ ಹೊಗಳಿದ್ಲು, ಚೆನ್ನಾಗಿ ಹೊಗಳಿದ್ಲು, ಹೊಗಳಿದ್ಲು, ಹೊಗಳಿದ್ಲು,
ಯಾರನ್ನ? ಹ್ಮ್ ಹೋಗ್ಬಿಡ್ಲು. ಹಾ ಹ್ಮ್ ಮತ್ತೆ ನೀನು ಹೇಳ್ಕೊ, ಹೇಳ್ಕೊ, ನೀನು ಮಾನಿಟರ್ ಮಾಡು. ಮತ್ತೆ ಇಷ್ಟೊತ್ತು ಏನು ಹೇಳಿದ್ ನಾನು? ಭಜನೆನಾ? ಹೇಳ್ಕೊ. ಮತ್ತೆ ನೀನು ನನ್ನ ಬಗ್ಗೆ
ಮತ್ತೆ ಮತ್ತೆ ನಿನ್ನ ಬಗ್ಗೆ ಏಟು ಜೊತೆ ಮನೆ ಹೇಳುದು ನಂಗೆ ಬೇಜಾರಾಗಲ್ವಾ?
ಎ ಟು ಝೆಡ್ ಅದಕ್ಕೆ ನಿನ್ನ ಬೈದಿದ್ದು.
ಅದಕ್ಕೆ ನಿನ್ನ ಬೈದಿದ್ದು.
ಯಾರು ಹೇಳಿದ್ದನ್ನೆಲ್ಲ?
ಯಾರು ಇದು ಇಲ್ಲೆಲ್ಲ? ಓ, ಗುಲಾಬಿನಾ?
ಗುಲಾಬಿ ಅಂತ ಸಾಮಾನ್ಯದವಳಲ್ಲ ಅವಳು. ಸ್ಟಾರ್ಟಿಂಗ್ ಅಲ್ಲಿ ನಿನ್ನನ್ನು ಬೈದ್ಲು, ಆಮೇಲೆ ಹೊಗಳಿದ್ಲು.
ಹಾ, ರೆಡಿ. ಮತ್ತೆ ನೀವು ಮತ್ತೆ ನೀನು ನನ್ನ ನಮ್ಮ ಬಗ್ಗೆ ಎ ಟು ಝೆಡ್ ಮನೆಗೆ ಹೋಗಿ ಹೇಳಿದ್ರೆ ನಮಗೆ ಬೇಜಾರಾಗಲ್ವಾ? ಅದಕ್ಕೆ ಬೈದಿದ್ದು.